Hi friends, welcome back to Asha's Plants and Flowers YouTube channel. ಮಳೆಗಾಲ ಇರಲಿ, ಬೇಸಿಗೆ ಇರಲಿ, ಚಳಿ ಇರಲಿ, ಗಿಡಗಳಲ್ಲಿ ಕೀಟಗಳು ಬರಲ್ಲ, ನಾವು ಹಾಯಾಗಿ ಕೇವಲ ಗಾರ್ಡನಿಂಗ್ ಅಷ್ಟೇ ಮಾಡ್ತೀವಿ ಅನ್ನೋ ಮಾತು ಸುಳ್ಳು. ಯಾಕಂತಂದರೆ ಎಲ್ಲಿ ಸುಂದರವಾದ ಹೂಗಳು, ಆರೋಗ್ಯಕರವಾದಂಥ ಗಿಡಗಳು ಇರುತ್ತೋ ಅಲ್ಲಿ ಕೀಟಗಳು ಇದ್ದೇ ಇರುತ್ತೆ. ಯಾಕಂತಂದರೆ ಪ್ರಕೃತಿಯ ನಿಯಮ, ಯಾವುದು ಸುಂದರವಾದ ವಸ್ತು ಸಿಗುತ್ತೋ ಅಲ್ಲಿ ಅದನ್ನು ಹಾಳು ಮಾಡೋದಕ್ಕೆ ಒಂದು ವಸ್ತು ದೇವರು ಇಟ್ಟೇ ಇಟ್ಟಿರ್ತಾನೆ. ಹಾಗಂತ ನಾವು ಅವುಗಳನ್ನು ಹಾಗೆ ಬಿಡೋದಕ್ಕೂ ಆಗಲ್ಲ, ಹಾಗೂ ಅವುಗಳನ್ನು ಸಂಪೂರ್ಣವಾಗಿ ಗಾರ್ಡನ್ನಿಂದ ಹೊಡೆದೋಡ್ಸೋಕ್ಕೂ ಆಗಲ್ಲ. ಯಾಕಂತಂದರೆ ಪ್ರಕೃತಿ ನಿಯಮನೇ ಆಗಿದೆ. ಹೀಗಿರುವಾಗ ನಾವು ತಕ್ಕ ಮಟ್ಟಿಗೆ ಏನು ಮಾಡ್ಬೋದು, ಆ ಗಿಡಗಳನ್ನು ಕೀಟಗಳಿಂದ ಹೇಗೆ ಸಂರಕ್ಷಣೆ ಮಾಡ್ಕೊಳ್ಬೋದು, ಅದು ಕೂಡ ಇಂಥ ಒಂದು ಮಳೆಗಾಲದಲ್ಲಿ. ಅದರ ಬಗ್ಗೆ ಇವತ್ತಿನ ವಿಡಿಯೋನಲ್ಲಿ ಡಿಸ್ಕಸ್ ಮಾಡೋಣ. ಮೊದಲನೇದಾಗಿ ಗಿಡಗಳ ಡ್ರೈನೇಜ್ ಹೋಲ್ ಚೆನ್ನಾಗಿಟ್ಕೊಳ್ಳಿ. ಇದರಿಂದ ಗಿಡದಲ್ಲಿ ನೀರು ನಿಂತ್ಕೊಳ್ಳದೆ ಇದ್ದರೆ ತಕ್ಕ ಮಟ್ಟಿಗೆ ಏನು ಮಾಡ್ಬೋದು, ಗಿಡದ ಮಣ್ಣಿನಲ್ಲಿ ಫಂಗಸ್ ಬರೋದನ್ನು ನಾವು ತಡೆಗಟ್ಬೋದು. ಆ ನಂತರ ಮಣ್ಣನ್ನು ಸ್ವಲ್ಪ ಮಳೆ ಕಡಿಮೆ ಆಗಿದೆ, ಸ್ವಲ್ಪ ಬಿಸಿಲು ಬಂದಿದೆ ಅಂತಾಗ ಟಿಲ್ಲಿಂಗ್ ಮಾಡಿ, ಅಂತಂದರೆ ಮಣ್ಣನ್ನು ಸ್ವಲ್ಪ ಸಡಿಲಗೊಳಿಸಿ. ಇದರಿಂದ ಮಣ್ಣಿನಲ್ಲಿ ಬಿಸಿಲು ಬೀಳೋದ್ರಿಂದ ಗಿಡದಲ್ಲಿರುವಂಥ ಫಂಗಸ್ ಆಟೋಮೆಟಿಕ್ ತಕ್ಕ ಮಟ್ಟಿಗೆ ಕಡಿಮೆ ಆಗುತ್ತೆ. ಇದರಿಂದ ನಮಗೆ ಸ್ವಲ್ಪ ರಿಲ್ಯಾಕ್ಸ್ ಸಿಗುತ್ತೆ, ಗಿಡಗಳು ಕೂಡ ಸ್ವಲ್ಪ ಸ್ಟ್ರೆಸ್ ಫ್ರೀ ಆಗುತ್ತೆ. ಹಾಗೆ ಅದ್ರ ಜೊತೆಗೆ ನೀವೇನು ಮಾಡಿ, ಇವಾಗ ಬೇವಿನ ಹಿಂಡಿಯನ್ನು ಮೇಲಿನ ಮೇಲೆ ಪ್ರಯೋಗ ಮಾಡಿ ಗಿಡಗಳ ಒಂದು ಮಣ್ಣಿನಲ್ಲಿ. ಇದರಿಂದ ಕೂಡ ಗಿಡದಲ್ಲಿ ಸುಮಾರು ಮಟ್ಟಿಗೆ ನಾವು ಇರುವೆಗಳು, ಇನ್ನೂ ಹಲವಾರು ರೀತಿಯ ಕೀಟಗಳು, ಅಫಿಡ್ಸ್ ಬರೋದನ್ನು ಕಡಿಮೆ ಮಾಡ್ಕೊಳ್ಬೋದು. ಆ ನಂತರ ನೀವು ಕೇಳ್ಬೋದು, ಮೇಡಮ್ ನೀವು ಹಲವಾರು ಇನ್ಸೆಕ್ಟಿಸೈಡ್ ಹೇಳ್ತಾ ಇರ್ತೀರಾ, ಆದರೆ ಮತ್ತೆ ಮತ್ತೆ ಯಾಕೆ ನಾವು ಈ ರೀತಿ ಎಲ್ಲ ಇನ್ಸೆಕ್ಟಿಸೈಡ್ ಅಥವಾ ಕೀಟನಾಶಕಗಳನ್ನು ಬಳಸಬೇಕು ಅಂತ. ನೋಡಿ, ನಾವು ನ್ಯಾಚುರಲ್ ಆಗಿ ಗಾರ್ಡನಿಂಗ್ ಮಾಡ್ತಾ ಇದ್ದರೆ ನ್ಯಾಚುರಲ್ ವಸ್ತುಗಳು ಸ್ವಲ್ಪ ಸಮಯ ತೊಗೊಂಡ್ರು ರಿಸಲ್ಟ್ ಕೊಡೋದಕ್ಕೆ ನಮಗೆ ಒಳ್ಳೆಯ ಒಂದು ಉಪಯೋಗಕಾರಿ ಫಲಿತಾಂಶವನ್ನು ಕೊಡುತ್ತೆ. ನೀವು ಕೆಮಿಕಲ್ ಕೂಡ ಸ್ಪ್ರೇ ಮಾಡ್ಬೋದು, ಇನ್ಸೆಕ್ಟಿಸೈಡನ್ನು ಗಿಡಗಳ ಮೇಲೆ ಪ್ರಯೋಗ ಮಾಡ್ಬೋದು, ಆದರೆ ಅದರಿಂದ ಹಲವು ಬಾರಿ ಏನಾಗುತ್ತೆ ಅಂತಂದರೆ ದುಷ್ಪರಿಣಾಮಗಳಾಗತ್ತೆ ಹೊರತು ಯಾವುದೇ ರೀತಿಯ ಒಳ್ಳೆಯ ರಿಸಲ್ಟ್ ನಮಗೆ ಸಿಗಲ್ಲ. ಕೀಟಗಳೇನೋ ಹೋಗುತ್ತೆ, ಆದರೆ ಅದರ ಜೊತೆಗೆ ಗಿಡಗಳು ಕೂಡ ನಮ್ಮ ಗಾರ್ಡನ್ನಿಂದ ದೂರ ಹೋಗ್ಬಿಡುತ್ತೆ, ಅಂತಂದರೆ ಸತ್ತು ಹೋಗ್ಬಿಡುತ್ತೆ. ಹಾಗಾಗಿ ನಾವು ಸಾಧ್ಯವಾದಷ್ಟು ನೈಸರ್ಗಿಕವಾಗಿ ಗಿಡಗಳನ್ನು ಹಾಗೂ ಹೂಗಳನ್ನು ಬೆಳೆಸೋದಕ್ಕೆ ಪ್ರಯತ್ನ ಮಾಡಬೇಕು. ಆ ಕಾರಣದಿಂದ ನಾನು ನಿಮಗೆ ಮೇಲಿನ ಮೇಲೆ ಇನ್ಸೆಕ್ಟಿಸೈಡ್ಸನ್ನು ಅಂದರೆ ಕೀಟನಾಶಕಗಳನ್ನು ತಿಳಿಸ್ಕೊಡ್ತಾ ಬಂದಿದ್ದೀನಿ. ಆನಂತರ ಗಿಡಗಳು ಯಾವುದಾದ್ರೂ ಭಾಗ ಇನ್ಫೆಕ್ಟೆಡ್ ಇದ್ದರೆ ಅದನ್ನು ಏನು ಮಾಡಿ ತಕ್ಷಣ ರಿಮೂವ್ ಮಾಡಿ ತೆಗೆದಾಕ್ಬಿಡಿ. ಇದರಿಂದ ಗಿಡಗಳ ಬ್ರಾಂಚಸ್ ಏನಾಗುತ್ತೆ, ಆರೋಗ್ಯಕರವಾಗಿ ಉಳಿಯುತ್ತೆ. ನೀವು ಕಟ್ ಮಾಡೋದ್ರಿಂದ ನೀವು ಒಂದು ರೀತಿ ಗಿಡದ ಒಂದು ಟಿಪ್ ಪ್ರೂನಿಂಗ್ ಮಾಡಿದಾಗೂ ಆಗುತ್ತೆ, ಕೀಟಗಳು ಹೋಗುತ್ತೆ, ಗಿಡದಲ್ಲಿ ಹೊಸ ಬ್ರಾಂಚಸ್ ಬರೋದಕ್ಕೂ ಕೂಡ ಏನಾಗುತ್ತೆ, ಇದು ಸಹಾಯ ಆಗುತ್ತೆ. ಹಾಗಾಗಿ ಅತಿಯಾದ ಒಂದು ಇನ್ಫೆಕ್ಟೆಡ್ ಭಾಗ ಇದ್ದರೆ ಅದನ್ನು ರಿಮೂವ್ ಮಾಡಿ ತೆಗೆಯೋದು ತುಂಬಾ ಒಳ್ಳೆಯದು.
ಹಲವಾರು ವಿಡಿಯೋಗಳಲ್ಲಿ ನಾನು ನಿಮಗೆ ಕೀಟನಾಶಕಗಳನ್ನು, ಮಣ್ಣಿನಲ್ಲಿ ಯಾವ ವಸ್ತುಗಳನ್ನು ಹಾಕೋದ್ರಿಂದ ಈ ಕೀಟಗಳಿಂದ ರಕ್ಷಣೆ ಪಡ್ಕೊಳ್ಬೋದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಅದರಲ್ಲಿ ಕೆಲವೊಂದು ಕೀಟಗಳು ಯಾವುದು ಅಂತಂದರೆ ಇರುವೆಗಳು, ಅಫಿಡ್ಸ್, ಮಿಲಿಬಗ್ಸ್, ಸ್ನೇಲ್ಸ್, ಮಿಡತೆಗಳಾಗಿರ್ಬೋದು. ಇನ್ನೂ ಹಲವಾರು ರೀತಿಯ ಕೀಟಗಳು ಗಾರ್ಡನ್ನಲ್ಲಿ ಬರುತ್ತೆ. ಜೊತೆಗೆ ಕಾಂಡದ ಮೇಲೆ ಏನಾಗಿರುತ್ತೆ ಅಂತಂದರೆ ಕಪ್ಪು ಬಣ್ಣದ ಮೊಟ್ಟೆ ಆಕಾರ, ಚಿಕ್ಕ ಗಾತ್ರದ ಕೀಟ ಅಂದ್ಕೊಂಡಿರುತ್ತೆ. ನೀವು ಅಬ್ಸರ್ವ್ ಮಾಡಿರ್ಬೋದು, ಮಳೆಗಾಲದಲ್ಲಿ ತುಂಬ ಬರುತ್ತೆ. ಇದು ಕೆಲಂಚು ಗಿಡದಲ್ಲೂ ನೋಡೋದಕ್ಕೆ ಸಿಗುತ್ತೆ. ಕಾಂಡದಲ್ಲಿ ಏನು ಮಾಡುತ್ತೆ, ಮೆತ್ಕೊಂಡಿರುತ್ತೆ. ಅದನ್ನು ನೀವು ಒಂದು ರೀತಿ ಗಮನ ಕೊಟ್ಟು ನೋಡಿ. ಆ ಕೀಟಗಳೇನಾದರೂ ಇದ್ದರೆ ಅದನ್ನು ಸಾಧ್ಯವಾದಷ್ಟು ಕೈಯಿಂದ ತೆಗೆದಾಕ್ಬಿಡಿ. ಯಾಕಂತಂದರೆ ಇವು ಗಿಡದ ಕಾಂಡವನ್ನು ಒಳಗಡೆಯಿಂದ ಬಲಹೀನ ಮಾಡ್ತಾ ಬರುತ್ತೆ. ಇದರಿಂದ ಗಿಡ ಸಂಪೂರ್ಣವಾಗಿ ಒಣಗುವಂಥ ಸಾಧ್ಯತೆ ಇರುತ್ತೆ. ಈ ಒಂದು ವಿಷಯವನ್ನು ನೀವು ಗಿಡಗಳಲ್ಲಿ ಗಮನಿಸಲೇಬೇಕು. ಯಾಕಂತಂದರೆ ಆ ಕೀಟಗಳು ಸಾಮಾನ್ಯವಾಗಿ ನೋಡೋದಕ್ಕೆ ಗೊತ್ತಾಗಲ್ಲ. ಸೇಮ್ ಕಾಂಡದ ಥರನೇ ಬಣ್ಣ ಇರುತ್ತೆ, ಸ್ವಲ್ಪ ಬ್ರೌನಿಷ್ ಬ್ಲ್ಯಾಕ್ ಇರುತ್ತೆ. ಆ ಕೀಟಗಳನ್ನು ನೀವು ಅಬ್ಸರ್ವ್ ಮಾಡ್ತಾ ಇರಿ. ಆನಂತರ ನೋಡಿ, ಈ ರೀತಿ ಪಾಚಿ ಕಟ್ತಾ ಇದ್ದರೆ ಇದನ್ನು ಕೂಡ ಮೇಲಿನ ಮೇಲೆ ತೆಗಿತಾ ಇರಿ. ಇದರಿಂದ ಏನಾಗುತ್ತೆ ಅಂತಂದರೆ ಏರಿಯೇಷನ್ ಆಗಲ್ಲ, ಸ್ವಲ್ಪ ಬಿಸಿಲು ಬಂದರೂ ಅದು ಮಣ್ಣಿನಲ್ಲಿ ಒಳಗಡೆವರೆಗೂ ಹೋಗಲ್ಲ. ಇದರಿಂದ ಮೊಗ್ಗುಗಳೇನಾಗುತ್ತೆ, ಉದುರ್ತಾ ಇರುತ್ತೆ. ಈ ಮೊಗ್ಗುಗಳು ಉದುರೋದ್ರಿಂದ ನಮಗೆ ಚೆನ್ನಾಗಿ ಹೂಗಳು ಸಿಗಲ್ಲ ಹಾಗೂ ಗಿಡದಲ್ಲಿ ಚೆನ್ನಾಗಿ ಬೆಳವಣಿಗೆ ಕೂಡ ಆಗಲ್ಲ. ಹಾಗಾಗಿ ಮಳೆಗಾಲದಲ್ಲಿ ಈ ವಿಷಯಗಳ ಬಗ್ಗೆ ನಾವು ಮುಖ್ಯವಾಗಿ ಗಮನ ಕೊಡಬೇಕು. ಈ ಕಾಂಡವನ್ನು ನೋಡಿ, ಈ ರೀತಿ ಕೀಟಗಳಿರುತ್ತೆ. ಇವು ಏನು ಮಾಡುತ್ತೆ ಅಂತಂದರೆ ಕಾಂಡದಲ್ಲಿರುವಂಥ ಎನರ್ಜಿಯನ್ನು ಹೀರ್ಕೊಳ್ಳುತ್ತೆ. ಎಲೆಯಲ್ಲಿರುವಂಥ ಒಂದು ಪೋಷಕಾಂಶಗಳನ್ನು ಹೀರ್ಕೊಂಡು ಆ ಗಿಡವನ್ನು, ಆ ಮೊಗ್ಗನ್ನು ಏನು ಮಾಡುತ್ತೆ, ಬಲಹೀನಗೊಳಿಸ್ತಾ ಬರುತ್ತೆ. ಇದರಿಂದ ನಮಗೆ ಹೂಗಳು ಚೆನ್ನಾಗಿ ಸಿಗಲ್ಲ. ಹಾಗಾಗಿ ಈ ವಿಷಯದ ಬಗ್ಗೆಯೂ ಕೂಡ ನೀವೇನು ಮಾಡಬೇಕು, ಗಮನ ವಹಿಸಬೇಕು. ನಾವು ಎಷ್ಟೇ ಇನ್ಸೆಕ್ಟಿಸೈಡ್ ಸ್ಪ್ರೇ ಮಾಡ್ತಾ ಇರ್ತೀವಿ ಅಂತಂದರೂ ಕೂಡ ಮಳೆಯಲ್ಲಿ ಈ ಎಲ್ಲ ಸಮಸ್ಯೆಗಳು ಸರ್ವೇ ಸಾಮಾನ್ಯ. ಆದರೆ ನಾವು ಅದಕ್ಕೆ ತಕ್ಕಂತೆ ಉಪಾಯಗಳನ್ನು ಮಾಡ್ತಾ ಇದ್ದರೆ ನಾವು ತಕ್ಕ ಮಟ್ಟಿಗೆ, ಸುಮಾರು ಮಟ್ಟಿಗೆ ನಾವೇನು ಮಾಡ್ಬೋದು, ಗಿಡಗಳನ್ನು ರಕ್ಷಣೆ ಮಾಡ್ಕೊಳ್ಬೋದು. ಮಳೆ ಕಡಿಮೆ ಆಗಿ ಸ್ವಲ್ಪ ಬಿಸಿಲು ಬಿದ್ದರೂ ಕೂಡ ಗಿಡಗಳು ಏನಾಗುತ್ತೆ, ತಂತಾನಾಗಿ ರಿಕವರಿ ಆಗುತ್ತೆ. ಬಂದಿರುವಂಥ ಕೀಟಗಳು ಹಾಗೂ ಮಿಲಿಬಗ್ಸ್ ಕೂಡ ಸುಮಾರು ಹಂತದವರೆಗೆ ಕಡಿಮೆ ಆಗ್ತಾ ಹೋಗುತ್ತೆ. ಯಾಕಂತಂದರೆ ಈ ಕೀಟಗಳು ಮಾಯಿಶ್ಚರ್ ಅಂತಂದರೆ ತೇವಾಂಶ ಎಲ್ಲಿರುತ್ತೋ ಅಲ್ಲೇ ಹೆಚ್ಚಿಗೆ ತಮ್ಮ ಒಂದು ಉತ್ಪತ್ತಿಯನ್ನು ಅಂತಂದರೆ ತಮ್ಮ ಸಂತತಿಯನ್ನು ಬೆಳೆಸ್ತಾ ಹೋಗುತ್ತೆ. ಹಾಗಾಗಿ ಬೇಸಿಗೆಯಲ್ಲಿ ನಾವು ಮಳೆಯಲ್ಲಿ ಈ ವಿಷಯಗಳ ಬಗ್ಗೆ ಗಮನ ವಹಿಸಬೇಕು. ನೆಕ್ಸ್ಟ್ ಬಂದು ಇವತ್ತು ಯಾವ ಒಂದು ಔಷಧಿಯ ಬಗ್ಗೆ, ಹೋಮ್ ಮೇಡ್ ಇನ್ಸೆಕ್ಟಿಸೈಡ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತ ನೋಡೋಣ ಬನ್ನಿ. ಸಿಂಪಲ್ಲಾಗಿ ನಾನಿಲ್ಲಿ ಈರುಳ್ಳಿ ಸಿಪ್ಪೆಯನ್ನು ತಗೊಳ್ತಾ ಇದ್ದೀನಿ. ಇದರಲ್ಲಿ ಫಾಸ್ಫರಸ್ ಜೊತೆಗೆ ಸಲ್ಫರ್ ಅಂಶ ತುಂಬ ಹೇರಳವಾಗಿರುತ್ತೆ. ಇದರ ಒಂದು ತೀವ್ರವಾದಂಥ ವಾಸನೆಯಿಂದ ಮಣ್ಣಿನಲ್ಲಿ ಏನಾದರೂ ಇರುವೆಗಳಿದ್ರೆ ತುಂಬಾ ಹಂತದವರೆಗೆ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಬಂದು ದಾಲ್ಚಿನ್ನಿ ಚಕ್ಕೆ ಪುಡಿ. ಇದು ರೂಟಿಂಗ್ ಹಾರ್ಮೋನ್ ಆಗಿದೆ, ಒಂದು ಕೀಟನಾಶಕವಾಗಿದೆ. ಹಲವಾರು ರೀತಿಯ ಸಮಸ್ಯೆಗಳಿಗೆ ಇದು ತುಂಬ ಒಂದು ಒಳ್ಳೆಯ ಉಪಾಯ ಅಂತ ಹೇಳ್ಬೋದು. ಹಾಗಾಗಿ ನೋಡಿ, ನಾನಿಲ್ಲಿ ಮಣ್ಣನ್ನು ಸಡಿಲಗೊಳಿಸಿ ಸ್ವಲ್ಪ ಬಿಸಿಲು ಹತ್ತಾಕೋದಕ್ಕೆ ಇಟ್ಟಿದ್ದೆ. ಆನಂತರ ನೋಡಿ, ಈ ರೀತಿ ಮಳೆಯಲ್ಲಿ ನೀರು ನಿಂತ್ಕೊಂಡ್ಬಿಟ್ಟು ತುಂಬ ತೇವಾಂಶ ಇರೋದ್ರಿಂದ ಈ ರೀತಿ ವೈಟ್ ಫಂಗಸ್ ಬರುತ್ತೆ. ಈ ಫಂಗಸ್ ತುಂಬ ಹೊತ್ತಿನವರೆಗೆ ಮಣ್ಣಿನಲ್ಲಿ ಸ್ಟೋರ್ ಆಗಿರೋದ್ರಿಂದ ನಿಂತ ನೀರಿನಲ್ಲಿ ಇದು ಹೆಚ್ಚಿಗೆ ಬೆಳೀತಾ ಹೋಗುತ್ತೆ. ಹಾಗಾಗಿ ನಾನು ಆವಾಗಲೇ ಹೇಳಿರೋ ರೀತಿ ಸ್ವಲ್ಪ ಬಿಸಿಲು ಬಂದರೂ ಕೂಡ ಮಣ್ಣನ್ನು ಸಡಿಲಗೊಳಿಸಿ ಮೇಲಿನ ಮಣ್ಣು ಕೆಳಗಡೆ, ಕೆಳಗಡೆ ಇರೋ ಮಣ್ಣು ಮೇಲೆ ಈ ರೀತಿ ಸ್ವಲ್ಪ ಟಿಲ್ಲಿಂಗ್ ಮಾಡ್ತಾ ಇದ್ದರೆ ಈ ರೀತಿ ಬಂದಿರುವಂಥ ಫಂಗಸ್ಸು ಬಿಸಿಲಿನ ಶಾಖಕ್ಕೆ ಏನಾಗುತ್ತೆ, ಸತ್ತು ಹೋಗುತ್ತೆ, ಒಣಗಿ ಹೋಗುತ್ತೆ. ಇದರಿಂದ ಕೂಡ ಗಿಡಗಳಲ್ಲಿ ಬಂದಿರುವಂಥ ಹಲವಾರು ಸಮಸ್ಯೆಗಳು ತಂತಾನಾಗಿ ನಿವಾರಣೆ ಆಗುತ್ತೆ. ಆನಂತರ ನೋಡಿ, ನಾನಿಲ್ಲಿ ಈರುಳ್ಳಿ ಪೌಡ್ರ್ ನನ್ನ ಹತ್ರ ರೆಡಿಯಾಗೇ ಇತ್ತು. ನಾನು ಇದನ್ನು ರೆಡಿ ಮಾಡಿಕೊಂಡೇ ಇಟ್ಕೊಂಡಿರ್ತೀನಿ. ಯಾವಾಗ ಅವಶ್ಯಕತೆ ಬರುತ್ತೋ ಅದನ್ನು ನಾನು ಮಣ್ಣಿನಲ್ಲಿ ಈ ರೀತಿ ಗಿಡಗಳಿಗೆ ಯೂಸ್ ಮಾಡ್ತಾ ಇರ್ತೀನಿ. ಸೊ ನಾನಿಲ್ಲಿ ಒಂದು 2 ಚಮಚದಷ್ಟು ಈರುಳ್ಳಿ ಸಿಪ್ಪೆಯ ಪೌಡ್ರನ್ನು ಹಾಕ್ತಾ ಇದ್ದೀನಿ. ಇದನ್ನು ಹಾಕೋದ್ರಿಂದ ಈರುಳ್ಳಿ ಸಿಪ್ಪೆಯಲ್ಲಿ ನ್ಯಾಚುರಲ್ ಆಗಿ ಸೂಕ್ಷ್ಮ ಪೋಷಕಾಂಶಗಳಿದೆ. ಇದನ್ನು ನಾನು ನನ್ನ ಹಿಂದಿನ ಹಲವಾರು ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತಾನೆ ಬಂದಿದ್ದೀನಿ. ಇದರಲ್ಲೂ ಕೂಡ ಸೂಕ್ಷ್ಮ ಪೋಷಕಾಂಶಗಳಿರೋದ್ರಿಂದ ಗಿಡಗಳ ಒಂದು ಬೇಸಿಕ್ ನೀಡ್ಸ್, ಒಂದು ಪ್ರಾಥಮಿಕ ಅವಶ್ಯಕತೆಗಳೇನಿರುತ್ತಲ್ಲ ಅದು ಪೂರ್ತಿ ಆಗುತ್ತೆ. ಯಾಕಂತಂದರೆ ಮಳೆಯ ಒಂದು ಸ್ಟ್ರೆಸ್ ಆಗಿರ್ಬೋದು, ಅತಿಯಾದ ತೇವಾಂಶ, ಇವೆಲ್ಲ ಕಾರಣಗಳಿಂದ ಗಿಡಗಳಿಗೆ ಉಂಟಾಗಿರುವಂಥ ಸಮಸ್ಯೆಗಳನ್ನು ಈ ಒಂದು ಈರುಳ್ಳಿ ಸಿಪ್ಪೆ, ಇಲ್ಲ ಅಂತಂದರೆ ನೀವು ಬೆಳ್ಳುಳ್ಳಿ ಸಿಪ್ಪೆಯನ್ನು ಕೂಡ ಇಲ್ಲಿ ಬಳಸ್ಕೊಳ್ಬೋದು, ಇಲ್ಲ ಅಂತಂದರೆ ಎರಡೂ ಸಿಪ್ಪೆಯನ್ನು ಪೌಡರ್ ಫಾರ್ಮ್ನಲ್ಲಿ ಗಿಡಗಳಿಗೆ ಕೊಡ್ಬೋದು. ಆನಂತರ ದಾಲ್ಚಿನ್ನಿ ಚಕ್ಕೆ ಪೌಡ್ರನ್ನು ಕೂಡ ನೀವು ಒಂದೊಂದು ಚಮಚದಷ್ಟು ಹಾಕಿದ್ರೂ ಕೂಡ ಗಿಡದಲ್ಲಿ ಈ ಶಂಖಹುಳುಗಳು ಏನಾಗುತ್ತೆ, ಇದರ ವಾಸನೆಗೆ ಬರಲ್ಲ. ನನ್ನ ಪಾಟ್ನಲ್ಲಂತೂ ಎಲ್ಲೂ ಶಂಖಹುಳುಗಳಿಲ್ಲ. ಯಾಕಂತಂದರೆ ನಾನು ಮೇಲಿನ ಮೇಲೆ ಗಿಡಗಳನ್ನು ಗಮನಿಸ್ತಾ ಇರ್ತೀನಿ. ಹಾಗಾಗಿ ನನ್ನ ಗಿಡದಲ್ಲಿ ಯಾವುದೇ ರೀತಿ ಮಿಡತೆಗಳಾಗಿರ್ಬೋದು, ಶಂಖಹುಳುಗಳಾಗಿರ್ಬೋದು ಇಲ್ಲವೇ ಇಲ್ಲ. ಆದರೂ ಕೂಡ ತುಂಬ ಜನರ ಒಂದು ಗಿಡಗಳಲ್ಲಿ ಮಳೆಗಾಲದಲ್ಲಿ ಈ ಸಮಸ್ಯೆಗಳು ಕಂಡು ಬರ್ತಾ ಇರುತ್ತೆ. ಹಾಗಾಗಿ ಈ ಒಂದು ಟಿಪ್ಸನ್ನು ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಇವೆಲ್ಲ ಎರಡೂ ವಸ್ತುಗಳು ಏನಾಗಿದೆ, ಹೋಮ್ ಮೇಡ್ ಆಗಿದೆ, ಯಾವುದೇ ರೀತಿ ಕೆಮಿಕಲ್ ಇಲ್ಲ. ಹಾಗಾಗಿ ಇದು ಹೆಚ್ಚು ಕಡಿಮೆ ಆದರೂ ಕೂಡ ಗಿಡಗಳಲ್ಲಿ ಯಾವುದೇ ತೊಂದರೆಗಳನ್ನು ಉಂಟು ಮಾಡಲ್ಲ. ಆಮೇಲೆ ಅಫಿಡ್ಸ್ ಮಿಲಿಬಗ್ಸ್ಗಳಿಗೆ ಆಶ್ರಯ ಕೊಡುವಂಥ ಕೆಂಪು ಇರುವೆಗಳು, ಕಪ್ಪು ಇರುವೆಗಳು ಕೂಡ ಈ ಒಂದು ದಾಲ್ಚಿನ್ನಿ ಚಕ್ಕೆಯ ವಾಸನೆಗೆ ಅಲ್ಲಿಂದ ದೂರ ಹೊರಟೋಗುತ್ತೆ. ಆಮೇಲೆ ಈ ದಾಲ್ಚಿನ್ನಿ ಪೌಡ್ರ್ ಏನು ಮಾಡುತ್ತೆ, ಗಿಡದ ಒಂದು ಈ ಕಾಂಡಗಳೇನಿರುತ್ತಲ್ಲ ಅವುಗಳಿಗೆ ಒಂದು ಶಕ್ತಿಯನ್ನು ಒದಗಿಸುತ್ತೆ. ಹಾಗಾಗಿ ಕಾಂಡದ ಮೇಲೆ ಏನಾದರೂ ಕೀಟಗಳಿದ್ದರೆ ನಾನು ಆವಾಗಲೇ ಹೇಳಿರೋ ರೀತಿ ಕಪ್ಪು ಬಣ್ಣದ ಇನ್ಸೆಕ್ಟ್ ಇರುತ್ತೆ, ಅದನ್ನು ಕೂಡ ಏನು ಮಾಡುತ್ತೆ ಈ ಒಂದು ದಾಲ್ಚಿನ್ನಿ ಚಕ್ಕೆಯ ಪೌಡ್ರ್ ತುಂಬ ಚೆನ್ನಾಗಿ ಕ್ಯೂರ್ ಮಾಡುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಗಿಡಗಳನ್ನು ಮಳೆಗಾಲದಲ್ಲಿ ಹಲವಾರು ರೀತಿಯ ಕೀಟಗಳಿಂದ ರಕ್ಷಣೆ ಮಾಡ್ಬೋದು, ಸಿಂಪಲ್ಲಾಗಿ ಹೋಮ್ ಮೇಡ್ ವಸ್ತುಗಳೇನ ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thanks for watching. Bye. Happy gardening. ಜೊತೆಗೆ ಇನ್ನೊಂದು ವಿಷಯ ಏನು ಅಂತಂದರೆ, ಮಳೆ ಕಡಿಮೆ ಆಗಿದೆ ಅಂತಂದರೆ ನೀವೇನು ಮಾಡ್ಬೋದು, ಈ ಒಂದು ಪೌಡ್ರನ್ನು ನೀರಿನಲ್ಲಿ ಒಂದು ದಿನದ ಮಟ್ಟಿಗೆ ಅಂತಂದರೆ ಈರುಳ್ಳಿ ಸಿಪ್ಪೆ ಹಾಗೂ ದಾಲ್ಚಿನ್ನಿ ಪೌಡ್ರನ್ನು ನೆನೆಯೋದಕ್ಕೆ ಇಟ್ಬಿಟ್ಟು ಎಲ್ಲೆಲ್ಲಿ ಗಿಡಗಳು ಅಫೆಕ್ಟ್ ಆಗಿದೆಯೋ ಆ ಎಲ್ಲ ಭಾಗದಲ್ಲೂ ಕೂಡ ನೀವೇನು ಮಾಡ್ಬೋದು, ಸ್ಪ್ರೇ ಮಾಡೋದ್ರಿಂದ ಹಲವಾರು ರೀತಿಯ ಕೀಟಗಳು, ಫಂಗಸ್ನಿಂದ ಗಿಡಗಳನ್ನು ರಕ್ಷಣೆ ಮಾಡ್ಕೊಳ್ಬೋದು.